ಎಸ್ ಹೌದು, ಹನುಮಂತು ಅವರು Ashwini madam Appu ಬಾಸ್ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಮೀಟ್ ಮಾಡಬೇಕು ಅಂತ ಅವತ್ತೇ ಅನ್ಕೊಂಡಿದ್ರು, ಬಟ್ ಕಾರಣಾಂತರಗಳಿಂದ ಆಗ್ತಾ ಇರಲಿಲ್ಲ. Ashwini madam ಕೂಡ ಬ್ಯುಸಿ ಇದ್ರು. ಅತಿ ಶೀಘ್ರದಲ್ಲಿ ಹನುಮಂತು ಆ, ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. Ashwini madam ನ ಮೀಟ್ ಮಾಡ್ತಾರೆ, ಅಲ್ಲಿಯೂ ಕೂಡ ಮಾತನಾಡಿಸ್ತಾರೆ, ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಯಾಕಂದ್ರೆ ಹನುಮಂತು ಗೆದ್ದಿರುವಂತದ್ದು ನಿಜಕ್ಕೂ ಕೂಡ ಕರ್ನಾಟಕದ ಜನತೆ ತುಂಬಾನೇ ಖುಷಿ ಇದೆ. ಲಾಸ್ಟ್ ಟೈಮ್ ಅಂದ್ರೆ ಬೇರೆ ಇವರು ಸ್ಪರ್ಧಿಗಳು ಗೆದ್ದಾರಲ್ಲ ಲಾಸ್ಟ್ ಸೀಸನ್ ಅಲ್ಲಿ, ಅವರೆಲ್ಲರೂ ಕೂಡ Ashwini madam ನ ಮೀಟ್ ಮಾಡಿ ಆಶೀರ್ವಾದವನ್ನ ಪಡೆದುಕೊಂಡಿರ್ತಾರೆ, Appu ಬಾಸ್ನ ಮೀಟ್ ಆಗಿರ್ತಾರೆ. ಸೊ ಅದೇ ರೀತಿಯ ಒಂದು ಪ್ರೊಸೀಜರ್ ಕೂಡ ಫಾಲೋ ಆಗ್ತದೆ. ಈ ಸತಿ ಗೆದ್ದಿದ್ದು ಹನುಮಂತು. ಹನುಮಂತು ಕೂಡ ಮೀಟ್ ಮಾಡ್ಬೇಕು ಅಂತ ಪಾಪ ವೇಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ನಿಜಕ್ಕೂ ಕೂಡ ಯಾವಾಗ ಮೀಟ್ ಆಗ್ತಾರೆ, ಯಾವ ರೀತಿ ಇರುತ್ತೆ ಅಂತ. ಯಾಕೆಂದ್ರೆ ಹನುಮಂತು ಚೆನ್ನಾಗಿ ಬಿಗ್ ಬಾಸ್ನಲ್ಲಿ ಆಟ ಆಡಿದ್ರು, ಫ್ಯೂಚರ್ನಲ್ಲಿ ಕೂಡ ಮುಂದೆನೂ ಕೂಡ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಹೋಗ್ಲಿ ಅಂತ ಅಭಿಮಾನಿಗಳು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಅವರು ಆ ಒಳ್ಳೆತನದಲ್ಲಿ ಇದ್ರೆ ಖಂಡಿತವಾಗಿಯೂ ಕೂಡ ಅವರಿಗೆ ಒಂದು ಒಳ್ಳೆ ಅವಕಾಶಗಳು ಮುಂದಿನ ದಿವಸಗಳಲ್ಲಿ ಕೂಡ ಸಿಗ್ತಾ ಹೋಗುತ್ತೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಹನುಮಂತನಿಗೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಹನುಮಂತ ವ್ಯಕ್ತಿತ್ವ ತುಂಬಾನೇ ಚೆನ್ನಾಗಿದೆ. ಹನುಮಂತ ಎಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ, ಪ್ರೀತಿಸ್ತಾರೆ, ಮತ್ತೆ ತುಂಬಾ ಚೆನ್ನಾಗಿ ಮನೋರಂಜನೆಯನ್ನು ಕೂಡ ಕೊಡ್ತಾರೆ. ಹನುಮಂತನ ವ್ಯಕ್ತಿತ್ವ ಆಟಕ್ಕೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಷ್ಟು ಚೆನ್ನಾಗಿ ಆಡಿದ್ರು, ಅಷ್ಟು ಮುಗ್ಧತೆಯಿಂದ ನಡೆದುಕೊಂಡ್ರು. ಸೊ ಹೀಗಾಗಿ ಹನುಮಂತನಿಗೆ ಜಾಸ್ತಿ ಜನ ವೋಟ್ಸ್ ಗಳನ್ನ ಮಾಡಿ ಗೆದ್ರು. Ashwini madam ಮನೆಗೆ ಅತಿ ಶೀಘ್ರದಲ್ಲಿ ಬರ್ತಾರೆ ಅಂತ ಹೇಳಬಹುದು. Appu ಫೋಟೋಗೆ ನಮಸ್ಕರಿಸಿ ಪೂಜೆಯನ್ನು ಕೂಡ ಸಲ್ಲಿಸಿ ಸಲ್ಲಿಸ್ತಾರೆ.